ವೀಕ್ಷಕರೇ ನಮಸ್ಕಾರ, ಹೇಗಿದ್ದೀರಾ? ಇತ್ತೀಚಿನ ದಿನಗಳಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ, ಅಂತೆಯೇ ರಸ್ತೆ ಅವಘಡಗಳ ಸಂಖ್ಯೆಯೂ ಕೂಡ ಹೆಚ್ಚಾಗ್ತದೆ. ಈ ಮಾತನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ದಿನಂಪ್ರತಿ ನೂರಾರು ಜೀವಗಳು ಬಲಿಯಾಗ್ತಾ ಇವೆ. ನಿರ್ಲಕ್ಷ್ಯದ ಚಾಲನೆ, ಅತಿಯಾದ ವೇಗ, ಇದೆಲ್ಲದರಿಂದ ಕೂಡ ಹೆಚ್ಚಿನ ಅವಘಡಗಳು ಸಂಭವಿಸ್ತವೆ. ಈ ಬಗ್ಗೆ ನಮ್ಮ ಸರ್ಕಾರ, ಪೊಲೀಸ್ ಇಲಾಖೆ ಎಷ್ಟೇ ಜಾಗೃತಿ ಮೂಡಿಸಿದ್ರೂ ಕೂಡ ಅವಘಡಗಳ ಸಂಖ್ಯೆ ಇಳಿದಿಲ್ಲ. ಈ ನಿಟ್ಟಿನಲ್ಲಿ ಒಂದಷ್ಟು ಜನರಿಗೆ ಜಾಗೃತಿ ಮೂಡಿಸಲಿ ಅನ್ನುವಂಥ ಉದ್ದೇಶದಿಂದ ನಿಮ್ಮ ಮುಂದೆ ಈ ವಿಡಿಯೋವನ್ನು ಇಡ್ತಾ ಇದ್ದೀನಿ. ಕುಟುಂಬದ ಜವಾಬ್ದಾರಿ ಹೊತ್ತ ಇಬ್ಬರು ಯುವಕರ ಜೀವನ ಅಂತ್ಯವಾಗಿದೆ. ಕೊಡಗು ಸಂಪಾಜೆಯ ಕೊಯನಾಡು ಬಳಿ ಭೀಕರ ಅವಘಡ ಸಂಭವಿಸಿದೆ. ಯುವಕರಿಬ್ಬರು ದಾರುಣ ಅಂತ್ಯವನ್ನು ಕಂಡಿದ್ದಾರೆ. ದುರ್ಘಟನೆ ಭಾನುವಾರ ತಡರಾತ್ರಿ ನಡೆದಿದೆ. ಈ ಘಟನೆ ಹೇಗೆ ನಡೆಯಿತು, ಯುವಕರು ಎಲ್ಲಿಯವರು, ಹೊರಟಿದ್ದೆಲ್ಲಿಗೆ ಅನ್ನೋದರ ಡೀಟೇಲ್ಸನ್ನು ಕೊಡ್ತಾ ಹೋಗ್ತೇನೆ ನೋಡಿ. ಅವಘಡಕ್ಕೀಡಾದ ಯುವಕರ ಹೆಸರು ಒಬ್ಬರದ್ದು ಮನೋಜ್ ಅಂತ, ಮತ್ತೊಬ್ಬರದ್ದು ಪವನ್ ಅಂತ. ಮನೋಜ್ಗೆ ಮೂವತ್ತೆರಡು ವರ್ಷ, ಪವನ್ಗೆ ಇಪ್ಪತ್ತೊಂಬತ್ತು ವರ್ಷ. ಮೂಲತಃ ಮೈಸೂರಿನ ಗಾಂಧಿನಗರದ ಆರನೇ ಅಡ್ಡರಸ್ತೆಯವರು. ಇವರ ಕುಟುಂಬ ಹೆಚ್ಚೇನು ಶ್ರೀಮಂತರಲ್ಲದ ಕುಟುಂಬ, ಮಧ್ಯಮ ವರ್ಗದ ಕುಟುಂಬ. ಇಬ್ಬರು ಕೂಡ ಮೆಡಿಕಲ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡ್ತಿರ್ತಾರೆ. ಭಾನುವಾರ ರಾತ್ರಿ ಅದ್ಯಾಕೋ ಏನೋ ಸುಮಾರು ಹನ್ನೊಂದು ಗಂಟೆ ಹೊತ್ತೊತ್ತಿಗೆ ಮೈಸೂರಿನಿಂದ ಧರ್ಮಸ್ಥಳಕ್ಕೆ ಅಂತೇಳಿ ಇವರಿಬ್ಬರು ಹೊರಡ್ತಾರೆ. ಅಂತೆಯೇ ಪ್ಲ್ಯಾನ್ ಮಾಡಿದ ಪ್ರಕಾರನೇ ಇವರು ಬರ್ತಾರೆ. ಮೈಸೂರಿನಿಂದ ರಾಯಲ್ ಎನ್ಫೀಲ್ಡ್ ಬೈಕ್ ಏರಿ ಇಬ್ಬರು ಕೂಡ ಬರ್ತಾರೆ. ಘಾಟಿ ಇಳಿದು ಇನ್ನೇನು ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿ ತಲುಪೋಕೆ ಸನ್ನಿಹಿತ ಇದೆ ಅನ್ನುವಷ್ಟರಲ್ಲೇ ಈ ಒಂದು ಭೀಕರ ಅವಘಡ ಸಂಭವಿಸಿಬಿಡುತ್ತೆ. ಕೊಯನಾಡಿನ ಫಾರೆಸ್ಟ್ ಡಿಪೋ ಸಮೀಪದಲ್ಲಿ ಮೋರಿಯೊಂದಕ್ಕೆ ಬೈಕ್ ತಡರಾತ್ರಿ ಡಿಕ್ಕಿ ಹೊಡೆಯುತ್ತೆ. ಇಬ್ಬರು ಕೂಡ ಮೋರಿಯೊಳಗೆ ಬಿದ್ದು ಸ್ಥಳದಲ್ಲೇ ದಾರುಣ ಅಂತ್ಯವನ್ನು ಕಾಣ್ತಾರೆ. ತಡರಾತ್ರಿ ಅವಘಡ ಸಂಭವಿಸಿದ್ರಿಂದ ಯಾರ ಗಮನಕ್ಕೂ ಕೂಡ ಬಂದಿರಲ್ಲ. ಯಾಕಂದರೆ ಅದು ನಿರ್ಜನ ಪ್ರದೇಶ, ಅಲ್ಲಿ ಜನರ ಓಡಾಟ ಕಡಿಮೆ ಇರುತ್ತೆ. ಬೆಳಗ್ಗೆ ಒಬ್ಬರು ಮಹಿಳೆ ಆ ದಾರಿಯಲ್ಲಿ ತಮ್ಮ ಕೆಲಸಕ್ಕೆಂದು ನಡೆದುಕೊಂಡು ಬರ್ತಾ ಇರ್ತಾರೆ. ಆಗ ಅವರ ಗಮನಕ್ಕೆ ಬಂದಿದೆ. ತಕ್ಷಣ ಅವರು ಅರಣ್ಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತರ್ತಾರೆ. ಯಾಕಂದರೆ ಅರಣ್ಯ ಇಲಾಖೆ ಅಲ್ಲಿ ತಕ್ ಹತ್ತಿರದಲ್ಲೇ ಇದೆ. ಹಾಗಾಗಿ ಅವರ ಗಮನಕ್ಕೆ ತರ್ತಾರೆ. ತಕ್ಷಣ ಅವರು ಬಂದು ನೋಡಿದಾಗ ಹೌದು, ದುರ್ಘಟನೆ ನಡೆದಿರೋದು ಅವರ ಗಮನಕ್ಕೂ ಕೂಡ ಬರುತ್ತೆ. ಅವರು ಪೊಲೀಸರಿಗೆ ಫೋನ್ ಮಾಡ್ತಾರೆ. ಪೊಲೀಸರು ಕೂಡ ಸ್ಥಳಕ್ಕೆ ಬರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯರು ಕೂಡ ಸ್ಥಳಕ್ಕೆ ಬರ್ತಾರೆ. ಮನೋಜ್ ಮತ್ತು ಪವನ್ ಕುಟುಂಬ ಸದಸ್ಯರ ಈಗ ನೋವು ಮುಗಿಲು ಮುಟ್ಟಿದೆ. ಮನೆಯವ್ರನ್ನ ಕಳ್ಕೊಂಡಿದ್ದಾರೆ, ಇಬ್ಬರು ಮಕ್ಕಳನ್ನು ಕರ್ಕೊಂಡಿದ್ದಾರೆ. ಕುಟುಂಬದವರು, ಹೆತ್ತವರಿಗೆ ಬಹಳಷ್ಟು ನೋವು ಆಗಿದೆ ಈ ಬಗ್ಗೆ. ಮಕ್ಕಳು ಧರ್ಮಸ್ಥಳಕ್ಕೆ ಅಂತೇಳಿ ಹೋಗಿದ್ದಾರೆ, ಈಗ ಬರ್ತಾರೆ ಮತ್ತೆ ಬರ್ತಾರೆ ಅಂತ ಕಾಯ್ದುಕೊಂಡಿದ್ದ ಕುಟುಂಬಕ್ಕೆ ಈಗ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. ಈ ಘಟನೆ ಹೇಗೆ ನಡೆದಿದೆ ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದರೆ ಬೈಕ್ ಬಂದು ಯಾವ ರೀತಿಯಲ್ಲಿ ಏನಾಯಿತು ಅಥವಾ ಅವರಿಗೆ ಯಾವುದೇ ಬ್ರೇಕ್ ಸಿಕ್ಕಲಿಲ್ವಾ ಅಥವಾ ವೇಗ ಹೆಚ್ಚಿತ್ತಾ ಅನ್ನೋದ್ರ ಬಗ್ಗೆ ಯಾವ ಮಾಹಿತಿ ಕೂಡ ಇಲ್ಲ. ಸ್ಥಳದಲ್ಲಿ ಯಾವುದೇ ಸಿ ಸಿ ಟಿ ವಿ ಕ್ಯಾಮರಾಗಳು ಕೂಡ ಇಲ್ಲ. ಅದೊಂದು ಕಾಡು ಪ್ರದೇಶ ಆಗಿರೋದ್ರಿಂದ ಒಟ್ಟಿನಲ್ಲಿ ಒಂದು ದುರ್ಘಟನೆ ಇವತ್ತು ನಡೆದು ಬಿಟ್ಟಿದೆ. ಎರಡು ಅಮಾಯಕ ಜೀವಗಳು ಬಲಿಯಾಗಿವೆ. ಈ ರಸ್ತೆ ಅವಘಡ ಅನ್ನೋದು ಹೇಳಿ ಕೇಳಿ ಬರುವಂಥದ್ದಲ್ಲ, ಆದರೂ ನಮ್ಮ ಜಾಗರೂಕತೆಯಲ್ಲಿ ನಾವಿರಬೇಕಾಗತ್ತೆ. ಗ್ರಹಚಾರ ಕೆಟ್ಟರೆ ಹೆಲ್ಮೆಟ್ ಧರಿಸಿದ್ರೂ ಕೂಡ ಜೀವಕ್ಕೆ ಅಪಾಯ ಆಗಬಹುದು. ಸದ್ಯ ಮಳೆಗಾಲ ಸಂದರ್ಭ, ಮಡಿಕೇರಿ ಮಂಗಳೂರು ಏನು ರಾಷ್ಟ್ರೀಯ ಹೆದ್ದಾರಿ ಘಾಟಿ ಸೆಕ್ಷನ್ ಇದೆ. ಹಲವು ನಿಗೂಢತೆಗಳು ಆ ಘಾಟಿ ಸೆಕ್ಷನ್ನಲ್ಲಿ ಕಾಣ್ತದೆ. ರಾತ್ರಿ ಆದರೆ ಅಲ್ಲಿ ಆ ಭಾಗದಲ್ಲಿ ಜರ್ನಿ ಮಾಡೋದು ಕೂಡ ತುಂಬ ಕಷ್ಟದ ಪರಿಸ್ಥಿತಿ ಅನ್ನುವಂಥ ವಾತಾವರಣ ಇದೆ. ಅಲ್ಲಲ್ಲಿ ಗುಡ್ಡ ಕುಸಿತಗಳು ಸಂಭವಿಸುವಂಥ ಅಪಾಯ ಇದೆ. ಈ ಸಾಧ್ಯವಾದಷ್ಟು ರಾತ್ರಿ ಜರ್ನಿಯನ್ನು ವಾಹನ ಸವಾರರು ಮಾಡದಿದ್ದರೆ ಒಳಿತು ಈ ಭಾಗದಲ್ಲಿ ಅನ್ನುವಂತಹ ಅಭಿಪ್ರಾಯ ಕೇಳಿ ಬರ್ತಾ ಇದೆ. ಈ ಬಗ್ಗೆ ನಿಮಗೆ ಅನ್ನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.